ಕಾಲಗಳಲ್ಲಿ ಮೂರು ವಿಧಗಳು: ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಭೂತಕಾಲವನ್ನು ನಾವು ಸೂಚಿಸುವಾಗ ದ ಅನ್ನೋ ಒಂದು ಪ್ರತ್ಯಯವನ್ನು ನಾವು ಉಪಯೋಗಿಸ್ತೀವಿ. ವರ್ತಮಾನ ಕಾಲಕ್ಕೆ ಉತ್ತ, ಭವಿಷ್ಯತ್ ಕಾಲಕ್ಕೆ ವ ಅಥವಾ ವ. ಭೂತಕಾಲ ಅಂದರೆ ನಡೆದು ಹೋದ ಕಾಲ, ಅಂದರೆ ಆಲ್ರೆಡಿ ಆಗಿರೋದನ್ನು ನಾವು ಭೂತಕಾಲ ಅಂತ ಕರಿತೀವಿ. ವರ್ತಮಾನ ಕಾಲ ಪ್ರಸ್ತುತ ಇವಾಗ ಏನು ನಡೀತಾ ಇದೆ ಅದು. ಭವಿಷ್ಯತ್ ಕಾಲ ಮುಂದೆ ಏನಾಗುತ್ತೆ ಅದಕ್ಕೆ ನಾವು ಭವಿಷ್ಯತ್ ಕಾಲ ಅಂತೀವಿ. ಭೂತಕಾಲ ನೋಡಿ ಇಲ್ಲಿದೆ, ನಡೆದು ಹೋದ ಕಾಲವನ್ನು ಸೂಚಿಸುವ ಕ್ರಿಯಾಪದದ ರೂಪಕ್ಕೆ ಭೂತಕಾಲ ಎನ್ನುವರು. ಕ್ರಿಯಾಪದ ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಕೆಲಸ ಮಾಡೋ ಒಂದು ಆ್ಯಕ್ಷನ್ ವರ್ಬ್ ಅಂತಿರಲ್ವ ಅದು. ಉದಾಹರಣೆಗೆ ಜೋಸೆಫ್ ಊಟ ಮಾಡಿದನು, ರಾಮನು ಕಾಡಿಗೆ ಹೋದನು, ಬಡಗಿಯು ಕೆಲಸವನ್ನು ಮಾಡಿದನು. ಇಲ್ಲಿ ದಾದ ಅಂತ ಯೂಸ್ ಮಾಡಿದ್ದಾರೆ, ಸೊ ಅದು ಭೂತಕಾಲ ಆಗುತ್ತೆ. ನಂತರ ವರ್ತಮಾನ ಕಾಲ. ವರ್ತಮಾನ ಕಾಲ ಅಂದರೆ ಇವಾಗ ಏನು ನಡೀತಾ ಇದೆ ಅದು, ಪ್ರಸ್ತುತ ನಡೆಯುವ ಕಾಲವನ್ನು ನಾವು ವರ್ತಮಾನ ಕಾಲ ಅಂತೀವಿ. ಪ್ರಸ್ತುತ ನಡೆಯುವ ಕಾಲವನ್ನು ಸೂಚಿಸುವ ಕ್ರಿಯಾಪದದ ರೂಪಕ್ಕೆ ವರ್ತಮಾನ ಕಾಲ ಎನ್ನುವರು. ಉದಾಹರಣೆಗೆ ಸಲೀಂ ಊಟ ಮಾಡುತ್ತಾನೆ, ರಾಮನು ಕಾಡಿಗೆ ಹೋಗುತ್ತಾನೆ, ಬಡಗಿಯು ಕೆಲಸವನ್ನು ಮಾಡುತ್ತಾನೆ. ಇಲ್ಲಿ ಉತ್ತ ಅನ್ನೋ ಪದನ ಯೂಸ್ ಮಾಡಿದ್ದಾರೆ ನೋಡಿ, ಅಕ್ಷರವನ್ನು ಮಾಡುತ್ತಾನೆ. ತುಂಬ ಸುಲಭ. ನೀವು ಯಾವುದು ಇದು ಭೂತಕಾಲ, ವರ್ತಮಾನ, ಭವಿಷ್ಯತ್ ಕಾಲ ಅನ್ನೋದು ನೀವು ಒಂದು ಅಕ್ಷರ ಇದೆ ನೋಡಿ ಅಲ್ಲಿ, ಉತ್ತ, ದ, ವ ಅಂತ, ಅದು ಮೂರು ನೀವು ನೆನ್ಪಿಟ್ಕೊಂಡ್ರೆ ಈಸಿಯಾಗಿ ನೀವು ಇದನ್ನು ಕಂಡುಹಿಡಿಬೋದು. ನಾವು ಭೂತಮಾನಗೆ ದ ಅನ್ನೋ ಒಂದು ಪದವನ್ನು ಅದರಲ್ಲಿದ್ದರೆ ನಾವು ಅದನ್ನು ಭೂತಕಾಲ ಅಂತೀವಿ. ಇದರಲ್ಲಿ ಉತ್ತ ಅಂತ ಇದೆ, ಉತ್ತ ಅನ್ನೋ ಒಂದು ಪದ ಅಕ್ಷರ ಅಲ್ಲಿದೆ ಅಂದರೆ ಅದು ವರ್ತಮಾನ ಕಾಲ. ನಂತರ ನಾವು ಭವಿಷ್ಯತ್ ಕಾಲಕ್ಕೆ ಹೋಗೋಣ. ಭವಿಷ್ಯತ್ ಕಾಲದಲ್ಲಿ ವಾ ಅಥವಾ ಉವ ಅನ್ನೋ ಒಂದು ಅಕ್ಷರ ಇರಬೇಕು. ನೋಡಿ ಇಲ್ಲಿ ನಮ್ಮ ತಂದೆ ನಾಳೆ ಬರುವನು, ಅಲ್ಲಿ ವಾ ಅಂತ ಇದೆ. ಭವಿಷ್ಯತ್ ಕಾಲ ಅಂದರೆ ಗೊತ್ತಿದೆ, ಮುಂದೆ ಏನು ಆಗುತ್ತೆ ಅದು, ಮುಂದೆ ನಡೆಯುವ ಕಾಲವನ್ನು ಸೂಚಿಸುವ ಕ್ರಿಯಾಪದ ರೂಪಕ್ಕೆ. ಕ್ರಿಯಾ ಅಂದರೆ ಕೆಲಸ, ನಾವೇನಾದರೂ ಕೆಲಸ ಮಾಡಿದ್ರಲ್ವ ಅದು ಒಂದು ಕ್ರಿಯಾಪದ ಅಂತ ಕರೆಯೋದು, ಅಥವಾ ಅಲ್ಲಿ ಕೆಲಸ ಆಗಿದೆ ಅಂತ ಹೇಳೋದು. ನೋಡಿ, ಮುಂದೆ ನಡೆಯುವ ಕಾಲವನ್ನು, ಮುಂದೆ ಆಗೋ ಒಂದು ಕೆಲಸಕ್ಕೆ ನಾವು ಕ್ರಿಯಾಪದ ಅಂತ ಭವಿಷ್ಯತ್ ಕಾಲ ಅಂತ ಕರಿತೀವಿ. ಅಂದರೆ ಅಲ್ಲಿ ಕ್ರಿಯೆ ನಡೀತಾ ಇದೆ, ಕೆಲಸ ಆಗ್ತಾ ಇದೆ. ಸೊ ಮುಂದೆ ನಡೆಯುವ ಕಾಲವನ್ನು ಸೂಚಿಸುವ ಕ್ರಿಯಾಪದದ ರೂಪಕ್ಕೆ ಭವಿಷ್ಯತ್ ಕಾಲ ಎನ್ನುತ್ತೇವೆ. ಉದಾಹರಣೆಗೆ ನಮ್ಮ ತಂದೆ ನಾಳೆ ಬರುವನು, ನಮ್ಮ ತಂದೆ ನಾಳೆ ಬರ್ತಾರೆ, ಬಂದಿಲ್ಲ ಬರ್ತಾರೆ. ರಾಮನು ಕಾಡಿಗೆ ಹೋಗುವನು, ರಾಮ ಕಾಡಿಗೆ ಹೋಗ್ತಾನೆ, ಇನ್ನು ಹೋಗಿಲ್ಲ ಹೋಗ್ತಾನೆ. ಹುಡುಗನು ಊಟ ಮಾಡುವನು, ಹುಡುಗ ಊಟ ಮಾಡ್ತಾನೆ, ಓಕೆನಾ, ಫ್ಯೂಚರ್.
ಭವಿಷ್ಯತ್ ಅಂದರೆ ಮುಂದೆ ಏನು ಆಗುತ್ತೆ ಅದು.